ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಬಗ್ಗೆ ಮಾಹಿತಿ ನೀಡುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಯರೆಹಂಚಿನಾಳ ಗ್ರಾಮದಲ್ಲಿ ವಿಧಾನ ಪರಿಷತ್ ಸದಸ್ಯೆ ಹೇಮಲತಾ ನಾಯಕ್ ನಿನ್ನೆ ಚಾಲನೆ ನೀಡಿದರು. ವಿವಿಧ ಯೋಜನೆಗಳು, ಅವುಗಳ ಸದ್ಬಳಕೆ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ನೀಡಲಾಯಿತು.
ಮತ್ತು ಅವರಿಗೆ ಕೊಟ್ಟಂತ ಒಂದು ಜನೌಷಧಿ ಕಾರ್ಯಕ್ರಮ ಇರ್ಬೋದು, ಅದಲ್ಲದೆ ಜನ್ಧನ್ ಖಾತೆ ಇರ್ಬೋದು, ಇವೆಲ್ಲ ಮುದ್ರಾ ಬ್ಯಾಂಕ್ ಯೋಜನೆ ಇರ್ಬೋದು, ಇವೆಲ್ಲ ಮಹಿಳೆಯರ ಪರವಾಗಿರ್ತಕ್ಕಂಥವು.
ದೂರದರ್ಶನದೊಂದಿಗೆ ಹೇಮಲತಾ ನಾಯಕ್, ಕೇಂದ್ರ ಸರ್ಕಾರದ ಯೋಜನೆಯಡಿ ಸಾಕಷ್ಟು ಮಂದಿ ಅನುಕೂಲ ಪಡೆದುಕೊಂಡಿದ್ದಾರೆ ಎಂದರು.
ಮಹಿಳೆಯರ ಸಬಲೀಕರಣಕ್ಕೋಸ್ಕರ ಒತ್ತು ನೀಡಿ ಇವತ್ತು ದೇಶದಲ್ಲೆಲ್ಲ ಇವತ್ತು ಈ ಒಂದು ವಿಕಸಿತ ಭಾರತರ ಯಾತ್ರೆ ಪ್ರತಿಯೊಂದು ಗ್ರಾಮಕ್ಕೂ ಹೋಗಿ ಅವ್ರಿಗೆಲ್ಲರಿಗೂ ಕೂಡ ಫಲಾನುಭವಿಗಳು ಇದ್ದಂಥವ್ರ ಜೊತೆಗೆ ಫಲಾನುಭವಿಗಳು ಮತ್ತೆ ನೀವು ಆಗ್ರಂತ ಉತ್ತೇಜನ ನೀಡ್ತಾ ಪ್ರತಿಯೊಂದು ಗ್ರಾಮಕ್ಕೂ ಹೋಗ್ತಾ ಇದೆ ಈ ಒಂದು ಸಂಕಲ್ಪ ಅಭಿಯಾನದ ರಥಯಾತ್ರೆ.
ಯರೆಹಂಚಿನಾಳಿನಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ರು.
ಫಲಾನುಭವಿ ವಾಣಿಶ್ರೀ ಮಠದ, ಕೇಂದ್ರ ಸರ್ಕಾರದ ಯೋಜನೆಗಳು ಮಹಿಳೆಯರ ಸ್ವಾವಲಂಬನೆ ಮತ್ತು ಜನಸಾಮಾನ್ಯರ ಆರ್ಥಿಕ ಮಟ್ಟ ಸುಧಾರಣೆಗೆ ಸಹಕಾರಿಯಾಗಿವೆ ಎಂದರು.
ನಮ್ದು ವಿಕಸಿತ ಬಸ್ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸಿದ್ವಿ. ಮಹಿಳೆಯರು ತುಂಬಾ ಜನ ಆಶಾ ಕಾರ್ಯಕರ್ತೆಯರು ಪ್ರತಿಯೊಬ್ರು ಭಾಗವಹಿಸಿ ಹಳ್ಳಿ ಜನನೆಲ್ಲ ಸೇರಿಸ್ಬಿಟ್ಟು ಈ ದ್ರೋಣದಿಂದ ಹೊಲಗಳಿಗೆ ಗೊಬ್ಬರ ಅವಾಗ ಹೋಗಿ ಹಾಕ್ತಿದ್ರು. ಈಗ ಆ ದ್ರೋಣದಿಂದ ಸಿಂಪಡಣೆ ಮಾಡ್ತಾ ಇದ್ದಾರೆ. ಅದನ್ನ ನೋಡಿ ಎಲ್ಲ ಹಳ್ಳಿ ಜನ ಬಹಳ ಖುಷಿ ಪಟ್ರು. ಹಾಗಾಗಿ ಪ್ರಧಾನ ಮಂತ್ರಿಗಳಿಗೆ ತುಂಬಾ ಧನ್ಯವಾದಗಳನ್ನು ಹೇಳ್ತೀನಿ.
ಏನೂ ಇಲ್ಲ, ಮನೆಯಲ್ಲಿ ಭಾಳ ತ್ರಾಸ ಇತ್ತು ರೀ.
ಮತ್ತೋರ್ವ ಫಲಾನುಭವಿ ಶರಣಪ್ಪ ಕಲ್ಲಪ್ಪ, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳಡಿ ಸಾಲ ಸೌಲಭ್ಯ ನೀಡುತ್ತಿರುವುದು ಆರ್ಥಿಕವಾಗಿ ಅನುಕೂಲಕರವಾಗಿದೆ ಎಂದರು.
ಅದಕ್ಕಾಗಿ ನಾನು ಅವ್ರಿಗೆ ಆ 2 ಲಕ್ಷ ಕೊಡಿಸಿದ್ದಕ್ಕಾಗಿ ಅವ್ರು ನಮಗೆ ಈ PMJJY ಬಗ್ಗೆ ಇದ್ರ ಬಗ್ಗೆ ಭಾಳ ಹೇಳಿದರು. ಅದು ಮತ್ತು ಇನ್ನಿತರ ಇನ್ನೂ ಮಾಡಿಸ್ಲಾರ್ದಾರ ಭಾಳ ಮಂದಿ ಅದಾರ ರೀ. ಅದಕ್ಕಾಗಿ ನಾನು ದಿನಾಲು ಅವ್ರಿಗೆ ಕೇಳ್ಕೊಳ್ಳೋದೇನಂದ್ರೆ ಈ ಸ್ಕೀಮ್ಗೆ ನೀವು ಭಾಗವಹಿಸ್ರಿ ಅಂತೇಳಿ ನಾವು ದಿನಾನು ದಿನಾನು ಅವ್ರಿಗೆ ಹೇಳ್ತೀವಿ ರೀ. ನಮ್ಮಲ್ಲಿ ಒಂದು BC branch ಇದೆ, ಅಲ್ಲಿ ಬಂದು ತಮ್ಮ ಹೆಸರು ನೋಂದಾಯಿಸಿ ತಾವು ಆ ಸ್ಕೀಮನ್ನು ನೀವು ಉಪಯೋಗ ತೋರಿ ಅಂತಂದು ನಾ ಹೇಳ್ತೀನಿ ರೀ.